ಹೈನುಗಾರಿಕೆ ಅನ್ನೋದು ರೈತರಿಗೆ ಆರ್ಥಿಕ ಸಂಪನ್ಮೂಲದ ಒಂದು ಅಂಗವಾಗಿದೆ ಎಂದು ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಟಿ ಈರಯ್ಯ ತಿಳಿಸಿದರು. MYSORE ಜಿಲ್ಲೆಯ ಇಟಗಳ್ಳಿ ಗ್ರಾಮದಲ್ಲಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿಗಮದಲ್ಲಿ ಗುರುವಾರ ನಡೆದ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಮಾತನಾಡಿದರು. ಹಾಲು ಉತ್ಪಾದನೆಯಿಂದ ಕೇವಲ ರೈತರಿಗೆ ಅನುಕೂಲವಲ್ಲದೆ ರಾಜ್ಯದಲ್ಲಿನ ನಂದಿನಿ ಸಹ ದೇಶದಲ್ಲಿ ಮೂರನೇ ಸ್ಥಾನ ಪಡೆಯಲು ಅನುಕೂಲವಾಗಿದೆ. ನಂದಿನಿಯಿಂದ ಉತ್ಪಾದನೆಯಾದ ಆಹಾರ ಬಳಕೆಗಳು ಉತ್ತಮ ಗುಣಮಟ್ಟವನ್ನು ಹೊಂದಿವೆ ಎಂದು ಪ್ರಚಲಿತವಾಗಿದೆ. ಇದಕ್ಕೆ ಸಹಕಾರಿಯಾಗಿ ಹಾಲು ಉತ್ಪಾದಕರೇ ಮುಖ್ಯ ಕಾರಣವಾಗಿದ್ದು, ಆಯಾ ಗ್ರಾಮಗಳ ಹಾಲು ಉತ್ಪಾದಕರ ಸಹಕಾರ ಸಂಘವೂ ಸಹ ತನ್ನ ಮೂಲ ಬಂಡವಾಳವನ್ನು ಹೆಚ್ಚಿಸಿಕೊಳ್ಳಲು ಉತ್ಪಾದನೆಯ ಜೊತೆಗೆ ಗುಣಮಟ್ಟವನ್ನು ಕಾಯ್ದುಕೊಳ್ಳಬೇಕು ಎಂದು ಸಲಹೆ ನೀಡಿದರು.
ನಂದಿನಿ ಉತ್ಪನ್ನಗಳು ಅದು ಯಾರಿಂದ ಸಾಧ್ಯ ಅಂತ ಹೇಳಿದ್ರೆ ಉತ್ಪಾದಕರಿಂದಲೇ ಸಾಧ್ಯ. ಇವತ್ತು ರಾಜ್ಯ ಹಾಲು ಉತ್ಪಾದನೆಯಲ್ಲಿ karnataka ರಾಜ್ಯ ಮೂರನೇ ಸ್ಥಾನದಲ್ಲಿ, ದೇಶದಲ್ಲಿ karnataka ರಾಜ್ಯ ಮೂರನೇ ಸ್ಥಾನದಲ್ಲಿದೆ. ನಮ್ಮ ಇಟ್ಗಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ.